ಮಡಗಾಂವ್ ಮಂಗಳೂರು ವಂದೇ ಭಾರತ್. ಮಳೆ ನೋಡ್ರಿ ಇದನ್ನ. ಭಯ್ಯ ಇಧರ್ ದೇಖಿए ना, ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ವಿಡಿಯೋ ಒಳಗೆ ನಾವು ಟ್ರಾವೆಲ್ ಮಾಡೋರದೇವಿ ಗೋವಾದ ಮಡಗಾಂವಿಂದ ಕರ್ನಾಟಕ ರಾಜಧಾನಿ ಬೆಂಗಳೂರಿಗೆ. ಅದಕ್ಕೆ ಹೆಂಗೆ ಟ್ರಾವೆಲ್ ಮಾಡ್ತೀವಿ ನೀವೆಲ್ಲ ಈ ವಿಡಿಯೋ ಒಳಗೆ ತೋರಿಸ್ತೀನಿ. ನೀವು ಡೇ ಟೈಮ್ ಒಳಗೆ ಧೂಧ್ಸಾಗರ್ ನೋಡ್ಕೊಂಡು ಗೋವಾಕ್ಕೆ ಹೆಂಗೆ ಹೋಗ್ಬೋದು, ಅದ ಮೇನ್ ರೀ ಈ ವಿಡಿಯೋ ಟಾಪಿಕ್. ನೀವು ಗೋವಾದಿಂದ ಧೂಧ್ಸಾಗರ್ ನೋಡ್ಕೊಂತ ಬೆಂಗಳೂರಿಗೆ ಆರಾಮಾಗಿ ಬೆಳಿಗ್ಗೆ ಎಷ್ಟು 4 ಗಂಟೆ ಸುಮಾರು ಬಿಟ್ಟು ಬೆಳಿಗ್ಗೆ 6, 6:30 7 ಸುಮಾರು ಹೋಗಿ ಮುಟ್ಬೋದು ಬೆಂಗಳೂರು. ಹೆಂಗಂತೇಳಿ ಎಲ್ಲ ತೋರಿಸ್ತೀನಿ. ನೀವು ನೋಡಿರ್ಬೋದು, ಯಶವಂತಪುರ ವಾಸ್ಕೋಡಿಗಾಮ ಒಂದು ಡೈರೆಕ್ಟ್ ಟ್ರೈನ್ ಐತಿ ಗೋವಾದಿಂದ ಬೆಂಗಳೂರಿಗೆ. ಬಟ್ ಅದು ರಾತ್ರಿ ರಾತ್ರಿ ಹೋಗ್ಬಿಡುತ್ತೆ, ಧೂಧ್ಸಾಗರ್ ಫಾಲ್ಸ್ ನಿಮಗೆ ನೋಡೋಕ್ಕಾಗಂಗಿಲ್ಲ. ಬಟ್ ಮಸ್ತ್ ವ್ಯೂಸ್ ಎಂಜಾಯ್ ಮಾಡ್ಕೊಂತ ಹೋಗ್ಬೇಕಂತೇಳಿ ನಾವು ಇವತ್ತು ಚೂಸ್ ಮಾಡ್ಕೊಂಡೀವಿ ಗೋವಾದಿಂದ ಬೆಳಗಾವಿ ಮಠ. ಯಾವ್ದು ಹೇಳ್ರಿ? Vasco da Gama Nizamuddin Goa express. ನಾವು ಬೆಳಗಾವಿ ಹೋಗ್ತೇವೆ. ಬೆಳಗಾವಿದಿಂದ ಮುಂದೆ ನಮ್ಮ over night king Belagavi super fast ತೊಗೊಂಡು ಹೋಗ್ತೇವೆ ಬೆಂಗಳೂರಿಗೆ. ಇದೆಲ್ಲ ಫುಲ್ ನಿಮಗೆ ತೋರಿಸ್ತೇವೆ, ಹೆಂಗೆ ಹೆಂಗೆ ಚೇಂಜ್ ಮಾಡಬೇಕು, ಹೆಂಗೆ ಹೆಂಗೆ ಬುಕ್ಕಿಂಗ್ ಮಾಡಬೇಕು, ಹೆಂಗೆ ಹೆಂಗೆ ಸ್ಲ್ಯಾಕ್ ಇಟ್ಕೊಂಡೇವು ನಾವೆಲ್ಲ ಈ ವಿಡಿಯೋ ಒಳಗೆ ನಾನು ತೋರಿಸ್ತೇನೆ. ಟೈಮಿಂಗ್ ಆಗತೈತ್ರಿ ಈಗ. ಪ್ಲಾಟ್ಫಾರ್ಮ್ ನಂಬರ್ 1ಗೆ ನಮ್ಮ ಗೋವಾ ಎಕ್ಸ್ಪ್ರೆಸ್ ಬರುತ್ತೆ ಅಂಥೇಳಿ ಅನೌನ್ಸ್ಮೆಂಟ್ ಆಗ್ಬಿಟ್ಟದೆ. ನಮ್ದು ಕೋಚ್ ಬಂದ್ಬಿಟ್ಟು ಇವತ್ತು A1 second AC ಒಳಗೆ ಟ್ರಾವೆಲ್ ಮಾಡಿದ್ದೇವೆ. ಇದು ಟ್ರೈನ್ ಒಳಗೂ ನಮ್ಮ ಸೆಕೆಂಡ್ ಎಸಿನೇ ಐತಿ, ಮುಂದೆ ಬರೋ ಟ್ರೈನ್ ಒಳಗೂ ಸೆಕೆಂಡ್ ಎಸಿನೇ ಐತಿ. ಇದು ವಾಸ್ಕೋಡಿಗಾಮದಿಂದ ಸ್ಟಾರ್ಟ್ ಆಗುತ್ತೆ, ನೆಕ್ಸ್ಟ್ ಸ್ಟಾಪ್ ಬರುತ್ತೆ ಮಡಗಾಂವ್. ಮಡಗಾಂವದಿಂದ ಇದು ಸನ್ ಮೇಡಮ್ ಚರ್ಚ್ ಮೇಲೆ ಹೋಗುತ್ತೆ ರೀ. ಎಲ್ಲಿಗೆ ಹೇಳ್ರಿ? ಕುಲೇಮ್. ಕುಲೇಮ್ ಒಳಗೆ ಇದಕ್ಕೆ ಬ್ಯಾಂಕರ್ಸ್ ಅಟ್ಯಾಚ್ ಮಾಡ್ತಾರೆ, ಯಾಕಂದ್ರೆ ನಾವು ಘಾಟ್ಸ್ ಹತ್ತೋದ್ರಿಂದ. ಅಲ್ಲಿಂದ ಕ್ಯಾಸಲ್ ರಾಕ್ ಹೋಗ್ತೇವೆ ವಾಯ ಧೂಧ್ಸಾಗರ. ಧೂಧ್ಸಾಗರ್ ಫಾಲ್ಸ್ ನಿಮ್ಗೆ ಅಲ್ಲಿ ನೋಡೋಕೆ ಸಿಗುತ್ತೆ. ಮತ್ತು ಎಲ್ಲಿಗೆ ಹೇಳ್ರಿ? ನಾವು ಹೋಗಿ ತಲುಪ್ತೇವೆ ಲೋಂಡಾ. ಲೋಂಡಾದಾಗ ಇದ್ರದ ಲೋಕೋ ರಿವರ್ಸಲ್ ಆಗುತ್ತೆ. ಯಾಕಂತಂದ್ರೆ ಮುಂದೆ ಹೋಗೋ ರೂಟ್ ಅದ ಧಾರವಾಡದಿಂದ ಹುಬ್ಳಿಗೆ ಹೋಗುತ್ತೆ. ನಾವೀಗ ಬೆಳಗಾವಿ ಹೋಗಿ ಬೆಳಗಾವಿದಿಂದ ಅದು ಟ್ರೈನ್ ಮುಂದೆ ಮಿರಾಜ್ ಮೇಲೆ ಪುಣೆ, ಪುಣೆಯಿಂದ ಅದು ಹೋಗಿ ತಲುಪುತ್ತೆ ಡೆಲ್ಲಿಗೆ. ಅದನ್ನು ಒಂದಿನ ಯಾವಾಗಾರ ಫುಲ್ ಜರ್ನಿ ಮಾಡೋಣ. ಬಟ್ ನಾವು ಇವತ್ತು ಧೂಧ್ಸಾಗರ ನೋಡ್ಕೊಂಡು ಬೆಂಗಳೂರಿಗೆ ಹೋಗೋಣ. ಅದಕ್ಕೆ ಬರೋ ಟೈಮಿಂಗ್ ಇತ್ತು ರೀ 3:40ಕ್ಕೆ. ಇನ್ನೂ ಅದು ಬಂದಿಲ್ಲ.
ಮಸ್ತ್ ಮಳಿನೂ ಸ್ಟಾರ್ಟ್ ಆತ. ಈ ವೆದರ್ ಮಸ್ತ್ ಐತ್ರಿ, ಅದಕ್ಕೆ ನಮಗೆ ಟ್ರಾವೆಲ್ ಮಾಡೋದು ಮೂಡ್ ಬಂತ. ಇಲ್ಲಾಂದ್ರೆ ನಾನು SMVT Murudeshwar SMVT ತೊಗೋಬೇಕಂತ ಮಾಡಿದ್ವಿ. ಬಟ್ ಮಳೆ ಆಗೋದು ನೋಡಿ ನಾವು ಪ್ಲ್ಯಾನ್ ಉಲ್ಟಾ ಕ್ಯಾನ್ಸಲ್ ಮಾಡಿದ್ವಿ. ದೂದ್ ಸಾಗರ್ ಹೋಗಿ ದೂದ್ ಸಾಗರದಿಂದ ಬೆಳಗಾವಿ ಸೂಪರ್ ಫಾಸ್ಟ್ ಹತ್ತಾನೆ ಅಂತಂತೇಳಿ. ನೋಡ್ರಿ ವೆದರ್ ಒಳಗೆ ಮಡಗಾಂವ್ ಒಳಗೆ ಹಿಂಗೈತಂದ್ರೆ ಮುಂದಿನ ದೂದ್ ಸಾಗರ್ ಹೇಳ್ಬೇಕ್ರಿ. ಮತ್ತು ನೀವು ರೈಲ್ವೆ ಸ್ಟೇಷನ್ ಹೊರಗೆ ಏನಾರ ತಿಂತೀರ ಅಂತಂದ್ರೆ ಅಲ್ಲಿ ನಿಮ್ಗೆ ರೆಸ್ಟೋರೆಂಟು ಸಿಗ್ತಾವೆ. ಹೊರಗಡೆ ನೀವು ಒಳಗೆ ತಿಂತಾರೆ ಇಲ್ಲೂ ಸಿಗ್ತಾವೆ. ಬಟ್ ಇವು ನಾನು ರೆಕಮೆಂಡ್ ಮಾಡಂಗಿಲ್ಲ, ಚಲೋ ಇಲ್ಲ. ನೀವು ಜ್ಯೂಸ್ ಸೆಂಟರ್ ಅದಾವೆ, ಜ್ಯೂಸ್ ಗ್ಯೂಸ್ ಕುಡ್ಕೋಬೋದು. ಬಟ್ ನಿಮ್ಗೇನಾರ ಬೆಸ್ಟ್ ಊಟ ಮಾಡೋದು ಬೇಕಂದ್ರೆ ಇಲ್ಲ ಅಯೋಧ್ಯೆ ರೆಸ್ಟೋರೆಂಟ್ ಐತಲ್ರಿ, ಅದ್ರ ಬಾಜು ಒಂದು ಫುಡ್ ಕೋರ್ಟ್ ಐತೆ, ಅಲ್ಲಿ ಹೋಗ್ರಿ. ಆ ರೆಸ್ಟೋರೆಂಟಿಗೆ ಹೇಳೋದಿಲ್ಲ ನಾನು, ಅದ್ರ ಬಾಜು ಫುಡ್ ಕೋರ್ಟ್ ಐತಿ, ಅಲ್ಲಿಗೆ ಹೋದ್ರೆ ನಿಮ್ಗೆ ಚಲೋ ಸಿಗ್ತಾವೆ. ಇವತ್ತು ನಮ್ಮ ಜೊತೆ ಟ್ರಾವೆಲ್ ಮಾಡತ್ತಾರ ಶ್ರೇಯಾಂಶ್ ಭಯ್ಯ, ಸತ್ಯ ಅಣ್ಣ ಮತ್ತು ಮಯೂರ್ ಭಯ್ಯ. ಎಷ್ಟು ಏನು ಮಳೆ ಐತ್ರಿ, ಇದೇ ಮಳಿದ ನನಗೆ ಇದೈತೆ ನೋಡ್ರಿ. ಇದ್ರ ಸಂಬಂಧ ವೇಟ್ ಮಾಡತ್ತಿದ್ದೆ ನಾನು. ಈ ಟೈಪ್ ಮಳೆ ಬೇಕು ನನಗೆ ದೂದ್ ಸಾಗರ ಅಡ್ಡಾಡಕಂತಂತೆ. ಮಜಾ ಅಂತೂ ಮಸ್ತ್ ಬರೋದು. ಟ್ರೈನ್ ಬರೋದು ಅಷ್ಟೇ ವೇಟ್ ನೋಡ್ರಿ. ಈಗ ನಿನ್ನಿದ ಒಂದು ತಾಸು ಡಿಲೇ ಆಗೈತಿ. 40590 ಲಿಂಕ್ ಐತೆ ನಮ್ದು ವಾಸ್ಕೋ ಹಜರತ್ ನಿಜಾಮುದ್ದೀನ್ ಎಕ್ಸ್ಪ್ರೆಸ್ಸಿಗೆ. ನೋಡ್ರಿ ಇಲ್ಲಿ ಕಂಟಿನ್ಯೂಸ್ ಮಳೆ ಒಳಗೆ ತೋರ್ಸ್ಕೊಂಬಂದೈತಿ ಟ್ರೈನ್, ಇನ್ನೂ ನೀರು ಬೀಳತ್ತಾವ. ಜನರಲ್ ಖಾಲಿ ಐತಿ, ಆರಾಮಾಗಿ ನೀವು ಜನರಲ್ ಒಳಗೂ ಹೋಗಿ ಎಂಜಾಯ್ ಮಾಡ್ಬೋದು. ಡೆಡಿಕೇಟೆಡ್ ಫಸ್ಟ್ ಕ್ಲಾಸ್ ACನೂ ಐತೆ ನೋಡ್ರಿ ಗೋವಾ ಎಕ್ಸ್ಪ್ರೆಸ್ ಒಳಗೆ. ಒಂದಿನ ಇದ್ರ ಪಕ್ಕ ಫಸ್ಟ್ ಕ್ಲಾಸ್ AC ಒಳಗೆ ನಾವು ಜರ್ನಿ ಮಾಡೋಣ ಎಂಡ್ ಟು ಎಂಡ್. ಈಗ ಹೋಗೊಂಬರ್ರಿ. A1 ನಮ್ಮದು ಕೋಚ್ ಇವತ್ತಿಂದ. ಈಗಿನ ಮಟ್ಟಿಗೆ ನೀಟ್ ಅನ್ಸತ್ತೆ, ಬಟ್ ವಾಸ್ಕೋಡಿಗಾಮ ಹೆಸರು ಕೇಳಿದ ನನಗೆ ಎಕ್ಸ್ಪೆಕ್ಟೇಷನ್ ಕಮ್ಮಿ ಆಗಿಬಿಡುತ್ತೆ.
ಅರೆ ಅರೆ ಅರೆ, ತೀರಾ ಉದರ್ ಇದು 10, ಇದು 11 ಲೋವರ್ ಸೈಡ್. ಒಂದು 10 ನಿಮಿಷ ಸ್ಟಾಪ್ ಆಗೈತೆ ನೋಡ್ರಿ ಇಲ್ಲಿ. ಈಗ ನಾವು ಡಿಪಾರ್ಟ್ ಆದ್ವಿ ಗೋವಾದ ಮಡಗಾಂವದಿಂದ. ಪ್ರೊಸೀಡ್ ಸಿಗ್ನಲು ಸಿಕ್ಕತ್ತೆ ನಮ್ಗೆ. ಇಲ್ಲಿ ವ್ಯಾಪ್ 4 ಜೊತೆ ಇದೇ ಟ್ರೈನ್ ಅಂತ ನೀವು ಕೇಳೋದಾದ್ರೆ ಕೊಂಕಣ್ ಕನ್ಯಾ ಎಕ್ಸ್ಪ್ರೆಸ್. ಕೊಂಕಣ್ ರೈಲ್ವೇಸದ ಶಾನ್ ಮಾನ್ ಬಾನ್ ಪ್ರಾನ್ ಅಂತಾರಲ್ಲ, ಹಂಗೆ ಎರಡೇ ಟ್ರೈನ್ ಅದಾವ ಮೇನ್ ನನಗೆ ಗೊತ್ತಿರೋ ಹಂಗೆ. ಕೊಂಕಣ್ ಕನ್ಯಾ ಮತ್ತು ಮಾಂಡವಿ ಹೈ ಪ್ರಿಯಾರಿಟಿ ಟ್ರೈನ್ಗಳಿವ. ರಾಜಧಾನಿ ಲೆವೆಲಿಗೆ ಪ್ರಿಯಾರಿಟಿ ಕೊಡ್ತಾರೆ ಈ ರೂಟ್ ಒಳಗೆ. ಬಟ್ ಸ್ಟಾಪ್ಸ್ ಜಾಸ್ತಿ ಇದಾವೆ, ಯಾಕಂತಂದ್ರೆ ಲೋಕಲ್ ಗಾಡಿ ಆಗ್ತಾವಲ್ಲ, ಸ್ಟಾಪ್ ಜಾಸ್ತಿ ಕೊಡ್ಬೇಕಾಗತ್ತೆ. ಬಟ್ ಇಷ್ಟು ಸ್ಟಾಪ್ ಇದ್ದರೂ ಇವಕ್ಕೆ ಪ್ರಿಯಾರಿಟಿ ಕೊಟ್ಟು ಏನು ಕ್ರಾಸಿಂಗ್ ಇದು ಮಾಡಿಸ್ತಾರಲ್ಲ, ಅದು ನಂಗೆ ಭಾಳ ಲೈಕ್ ಆಗುತ್ತೆ. ಮಡಗಾಂವ್ ಮಂಗಳೂರು ವಂದೇ ಭಾರತ್ ಎಕ್ಸ್ಪ್ರೆಸ್ ನಿಂತೈತೆ ನೋಡ್ರಿ ಇಲ್ಲೇ. ನಾವೀಗ ಸಪ್ರೇಟ್ ಆದೀವಿ ನೋಡ್ರಿ. ಕೊಂಕಣ್ ರೈಲ್ವೇಸ್ ಮೇನ್ ಲೈನ್ ಇದು ಮುಂದಿನ ಕಾರವಾರ ಉಡುಪಿ ಮೇಲೆ ಮಂಗಳೂರಿಗೆ ಹೋಗುತ್ತೆ. ನಾವಿನ್ನು ಸಪ್ರೇಟ್ ಆದೀವಿ. ಕುಲೇಮ್ ಕ್ಯಾಸಲ್ ರಾಕ್ ಮೇಲೆ ಲೋಂಡಾಗ.
बारिश
ಮಳೆ ನೋಡ್ರಿ ಇದನ್ನ. ಇದಕ್ಕೆ ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ, ನೀವು ನೋಡೇ ತಿಳ್ಕೊಂಡ್ಬಿಡ್ತೀರಿ ಎಷ್ಟು ಯಾವ ರೀತಿ ಐತೆ ಅಂತ ಹೇಳಿ ಮಳೆ ಇದು. ದೂದ್ ಸಾಗರ್ ಎಕ್ಸ್ಪೆಕ್ಟೇಷನ್ ಇಂಟು 100 ಆಗೈತ್ರಿ. ಇಂಟು 100, ಇಂಟು 10 ಅಲ್ಲ, ಇಂಟು 100. ಅವ್ವಾ, ನಾವೀಗ ಸ್ಯಾನ್ವಡಮ್ ಚರ್ಚ್ ಅರವಾದ್ವಿ.
ಬಂದು ಒಳಗೆ ಕುಂತೀವಿ ನೋಡ್ರಿ. ಲೋವರ ಅಪ್ಪರ ಲೋವರ್ ಅಪ್ಪರ್ ಇರುತ್ತೆ, ಮಿಡಲ್ ಇರಂಗಿಲ್ಲ ನಿಮ್ಗೆ 2 AC ಒಳಗೆ. ಮತ್ತು ನಿಮ್ಗೆ ಇದು ಕರ್ಟನ್ ಸಿಗುತ್ತೆ, ಮೇನ್ ಇದ್ರದ ಕರ್ಟನನ್ನು. ಈಗ ಕುಲೆಮ್ ಬರೋ ಮಟ್ಟ ಅಷ್ಟೇನಿಲ್ಲ. ಕುಲೆಮ್ ಒಳಗೆ ಈ ಟ್ರೈನಿಗೆ ಬ್ಯಾಂಕರ್ಸ್ ಹಾಕ್ತಾರೆ, ಯಾಕಂತಂದ್ರೆ ಇದು
Dudhsagar river
ಗುಡ್ಡ ಏರೋ ಸಂಬಂಧ ಇದಕ್ಕೆ ಹೆಲ್ಪ್ ಮಾಡಲಿ. ಈಗ ನೋಡ್ರಿ ಇಲ್ಲೇ ಕುಲೆಮ್ಗೆ ಸ್ಟಾಪ್ ಐತಿ. ಇಲ್ಲೇ ಹೇಳ್ದಂಗೆ ನಿಮ್ಗೆ ಬ್ಯಾಂಕರ್ಸ್ ಅಟ್ಯಾಚ್ ಆಗ್ತಾವೆ. ಅವ ಹಿಂದಿಂದ ಪುಷ್ ಕೊಡೋದ್ರಿಂದ ನಾವು ಆರಾಮಾಗಿ ಘಾಟ್ ಹತ್ಬೋದು. ಹಿಂದಿಂದ ಅಸಲಿ ಲೊಕೇಶನ್ ಸ್ಟಾರ್ಟ್ ಆಗದ, ಬಟ್ ಸ್ವಲ್ಪ ಮಳೆ ಕಮ್ಮಿ ಆಗೈತಿ. ನೋಡೋಣಂತೆ, ಘಾಟ್ ಒಳಗೆ ಮಳೆ ಅಂತೂ ಇದ್ದೇ ಇರುತ್ತೆ ಫಿಕ್ಸ್. ಡಿಪಾರ್ಟ್ ಆದ್ವಿ ನೋಡ್ರಿ ನಾವೀಗ ಕೂಲೆಮಿಂದ. ಇಲ್ಲಿಂದ ಅಸಲಿ ಆಟ ಸ್ಟಾರ್ಟ್. ನಿಮ್ಗೆ ಲೆಫ್ಟ್ ಸೈಡಿಗೆ ಇರ್ಬೇಕಾಗತ್ತೆ. ಕುಲೆಮ್ ಆದ್ಮೇಲೆ ನಿಮ್ಗೆ ದೂದ್ ಸಾಗರ ನದಿ ಕಾಣಕ್ಕೆ ಸಿಗುತ್ತೆ, ನೋಡಕ್ಕೆ ಸಿಗುತ್ತೆ.
में हूँ, ट्रेन में, दूधसागर के पास। मैसेज कर देना, 1 घंटे बाद ही हो पाएगा, नेटवर्क एकदम गया हुआ है, दूधसागर के पास हूँ।
ಕುಲೇಮ ಮತ್ತು ಕ್ಯಾಸಲ್ ರಾಕ್ ಸೆಕ್ಷನ್ ನಡಕ ಫಸ್ಟ್ ಸ್ಟಾಪ್ ಬೀಳುವಂಥ ಸೊನೋಲಿಯಮ್ಗೆ ಈಗ ನಾವು ಎಂಟ್ರ್ ಆದೀವಿ ರೀ. ಇದು ಸ್ಟೇಷನ್ ಎಂಟ್ರಿ ಆಗ್ಬಿಡ್ಕ ನಿಮ್ಗೆ ಅನಿಸ್ಬಿಡುತ್ತೆ ನಾವು ಸ್ವರ್ಗಕ್ಕೆ ಬಂದೇವು ಅಂತಂತೇಳಿ. ಇಲ್ಲಿಂದ ಇನ್ನು ಕೆರನ್ಜೋಲ್ ಮಠ ಇಂಥ ಲೊಕೇಶನ್ಸ್ ನಿಮ್ಗೆ ಕಂಟಿನ್ಯೂ ಕಾಣ್ತಾವ. ನೀವು ಲೆಫ್ಟ್ ಒಳಗೆ ಬಂದು ನಿಂತು ಬಿಡ್ರಿ ದೂದ್ ಸಾಗರ್ ಮಠ. ದೂದ್ ಸಾಗರ್ ಆದ್ಮೇಲೆ ರೈಟಿಗೆ ಸ್ವಿಚ್ ಆಗಿ ಮತ್ತು ಲೆಫ್ಟಿಗೆ ನಾ ಎಲ್ಲ ಹೇಳ್ತೇನೆ ನಿಮ್ಗೆ, ಎಕ್ಸಾಕ್ಟ್ ಲೊಕೇಶನ್ಸು ಹೇಳ್ತೀನಿ. ನೀವೇನ್ರ ಟ್ರಾವೆಲ್ ಮಾಡತ್ತೀರ ಅಂದ್ರೆ ಅದು ಭಾಳ ಹೆಲ್ಪ್ ಆಗುತ್ತೆ.
हादसा हुआ था देखो, पूरा मालगाड़ी का डिब्बा पूरा नीचे। सामने रुद्रा भाई कमाल के नजारे हैं, वाह यार क्या
ದೂದ್ ಸಾಗರ್ ಹಾಲ್ಟಿಂದ ಡಿಪಾರ್ಟ್ ಆದ್ವಿ ನೋಡ್ರಿ ನಾವೀಗ. ಭಾಳ ಜನ ಬೋರ್ಡ್ ಆಗ್ಯಾರ ಇಲ್ಲಿಂದನು, ಬಟ್ ಇದೆಲ್ಲ ಇಲ್ಲಿಗೆಲ್ಲ ಟ್ರೈ ಮಾಡಕ್ಕೆ ಹೋಗ್ಬೇಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಮೈಟಿ ದೂದ್ ಸಾಗರದ ಮ್ಯಾಲ ದಾಟ್ ಬಂದೀವಿ ಈಗ. ನೆಕ್ಸ್ಟ್ ಇನ್ನು ಕೆರಂಜೋಲ್ ಸ್ಟಾಪ್ ಐತೆ ನಮ್ದು. ಇದೆ ನೋಡ್ರಿ ಮೇನ್ ಅದ ಆರ್ಕ್ ಬ್ರಿಡ್ಜ್ ಏನು ಬರುತ್ತಲ್ಲ, ವಾ ಏನು ಕಾಣತ್ರಿ ಇದು ರೂಟ. करंजोल पे आएगा, स्ट्रॉन्ग आता है। बारिश हो रही है। ओ हो हाँ हाँ,
आगे वाले चले जाओ यार।
ले लेंगे।
फायदा है लेने का।
ಪೂರಾ ಫಾಗ್ ಐತ್ ನೋಡ್ರಿ.
बहुत मस्त भैया, इधर देखिए ना मयूर भैया, देखिए ना. ಕಾಣುವಂತ ನೋಡ್ರಿ, ಬರೀ ಸಿಗ್ನಲ್ ಅದ, ಏನು ಲೈಟ್ ಐತಲ್ಲ ಅದಷ್ಟೇ ಕಾಣತೈತಿ. ಪ್ರೊಸೀಡ್ ಆಗಕ್ಕೆ ಮುಂದೆ 20 ಇಲ್ಲೇ ಸ್ಪೀಡ್ ರಿಸ್ಟ್ರಿಕ್ಷನ್ ನಿಮ್ಗೆ ನೋಡಕ್ ಸಿಗುತ್ತೆ. ಫುಲ್ ಫಾಗ್ ಆಗೈತೆ.
इधर इधर अंकल ने एक नारियल भी दिया था भगवान के लिए। वो यहाँ पे मानते हैं ना, भगवान मानते हैं ना, फ्लड नहीं आना चाहिए इसके लिए।
हाँ अरे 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 दादा, हाँ उनका दिख गए. बारिश है.
ನಾವೀಗ ಎಂಟ್ರ್ ಆದೀವಿ ರೀ ನಮ್ಮ ಕರ್ನಾಟಕಕ್ಕೆ. ಕ್ಯಾಸಲ್ ರಾಕ್ ಬರುತ್ತೆ ಕರ್ನಾಟಕ ಒಳಗೆ, ಕೆರನ್ಜೋಲ್ ಬರುತ್ತೆ ಗೋವಾ ಒಳಗೆ. ಕೆರನ್ಜೋಲ್ ಆದಮೇಲೆ ನಾವು ಗೋವಾ ಬಾರ್ಡ್ರನ್ನ ದಾಟಿ ಕರ್ನಾಟಕಕ್ಕೆ ಎಂಟ್ರ್ ಆಗಿಬಿಡ್ತೇವೆ. ಬಟ್ ಎಂಟ್ರ್ ಆಗ್ಕೊಡ್ಕೆ ಈ ಟೈಪ್ ವ್ಯೂಸ್ ಸಿಗ್ತಾವ ಅಂತೇಳಿ ನಾನು ಕನಸೊಳಗೂ ಎಕ್ಸ್ಪೆಕ್ಟ್ ಮಾಡಿರ್ಕಿಲ್ಲ. ವರ್ತ್ ಆತ ಈ ವಿಸಿಟ್ ಅಂತೂ, ವರ್ತ್ ಆತ ಈ ಟ್ರಿಪ್ ನಮ್ಮದು ವರ್ತ್ ಆತ. ಇನ್ನೂ ಐತೆ ನಮ್ಮ ಟ್ರಿಪ್, ಇನ್ನೂ ಖತಮ್ ಆಗಿಲ್ಲ, ಇನ್ನೂ ಎಂಡ್ ಆಗಿಲ್ಲ, ಇನ್ನೂ ಐತೆ ನಮ್ಮ ಟ್ರಿಪ್. ಈಗ ನಾವು ಕ್ಯಾಸಲ್ ರಾಕ್ ಅಂತೂ ಎಂಟ್ರ್ ಆದೀವಿ. ಇಲ್ಲಿ ನಮ್ದು ಗಾಡಿದ ಲೋಕೋ ಡಿಟ್ಯಾಚ್ ಆಕ್ಕವ ಹಿಂದಿರುವಂಥ ಬ್ಯಾಂಕರ್ಸ್. ಇಲ್ಲಿ ನೋಡ್ರಿ, ಇಲ್ಲೇ ನಾವು ಟ್ರೈನ್ ಒಳಗೆ ಹೋಮ್ಲಿ ಫುಡ್ ತರ್ಸೇವಿ. ನಾನು ನಿಮ್ಗೆ ರೀಸೆಂಟಾಗಿ ವಿಡಿಯೋದೊಳಗೆ ಹೇಳಿಬಿಟ್ಟೇನಿ, ಗೋವಾದ ಮಡಗಾಂವ್ ಸ್ಟೇಷನ್ ಒಳಗೆ ಇರ್ತಾರೆ ಅಂದ್ರೆ ಒಂದು ನಾನು ನಮ್ಮ ನಂಬರ್ ಕೊಟ್ಟಿರ್ತೇನೆ ಅಂತೇಳಿ, Hotel Photoba ಅಂತೇಳಿ. ಅಲ್ಲಿಂದ ನೀವು ಊಟ ತರಿಸ್ಕೋಬೋದು. ಕ್ಲೌಡ್ ಕಿಚನ್ ಟೈಪ್ ಇರುತ್ತೆ ಅವ್ರದ್ದು. ನೋಡ್ರಿ, ಪನ್ನೀರ್ ಮಸಾಲೆ ಐತಿ, ಇಲ್ಲೇ ಬದ್ನಿಕಾಯಿ ಪಲ್ಯ ಐತಿ. ನಿಮ್ಗೇನ್ರ ಹಂಗೆ ಹೋಮ್ಲಿ ಫುಡ್ ಬೇಕಂದ್ರೆ ನೀವು ಪ್ರಿಫರ್ ಮಾಡ್ಬೋದು. ಚಪಾತಿ ನೋಡ್ರಿ, ಅಂಕಲ್ ಬೆಳಗಾವ್ದವ್ರೆ, ಕನ್ನಡನೂ ಮಾತಾಡ್ತಾರೆ ನಿಮಗೆ ಬೇಕಂದ್ರೆ. ಹೊಂಡಾದ ಔಟ್ರದಾಗ ಇಲ್ಲಿ ನಾವು ಜಾಯ್ನ್ ಆದೀವಿ ನೋಡ್ರಿ, ಮೀರಾಜ್ ಹುಬ್ಳಿ ಮೇನ್ ಲೈನಿಗೆ. ಕ್ಯಾಸಲ್ ರಾಕ್ ಮೀರಜ್ ಪ್ಯಾಸೆಂಜರ್ ಅಂತ ನೋಡ್ರಿ ಇಲ್ಲಿ. ಲೋಂಡಾಯಿಂದ ಮೀರಜ್ ಮಠ ಅದ, ಸಾರಿ, ಲೋಂಡಾಯಿಂದ ಕ್ಯಾಸಲ್ ರಾಕ್ ಮಠ ಕ್ಯಾನ್ಸಲ್ ಆಗೈತಿ. ಈಗ ಸ್ಟಾರ್ಟ್ ಆಗತ್ತದ ಲೋಂಡಾದಿಂದ. ವ್ಯಾಪ್ 7 ಐತೆ ಅದಕ್ಕೆ. ವಾ, ಫೈನಲಿ ಮೇನ್ ಲೈನಿಗೆ ಎಂಟ್ರ್ ಆದೀವಿ ನೋಡ್ರಿ ನಾವು ಲೋಂಡಾಗೆ. ಎಷ್ಟು ಜನ ಡಿವೋರ್ ಆಗ್ಯಾರ ನೋಡ್ರಿ ಇಲ್ಲಿ ಲೋಂಡಾ ಒಳಗೆ. ಯಾಕೆ ಹೇಳ್ರಿ, ಇನ್ನು ಧಾರವಾಡ ಹುಬ್ಬಳ್ಳಿ ಸೈಡ್ ಹೋಗೋರು ಏನು ಮಾಡ್ತಾರೆ ಅಂತಂದ್ರೆ ಹಿಂದೆ ಬೆಳಗಾವಿ ಮೈಸೂರು ಎಕ್ಸ್ಪ್ರೆಸ್ ಬರತೈತಿ, ಅದನ್ನು ತೊಗೊಂಡು ಮುಂದೆ ಧಾರವಾಡ ಹೋಗ್ತಾರೆ. ಯಾಕಂದ್ರೆ 8:30ಗೆ ಧಾರವಾಡ ಮುಟ್ಬಿಡ್ತದೆ, ಹುಬ್ಬಳ್ಳಿಗೆ 9:30ಗೆ ಮುಟ್ಬಿಡುತ್ತೆ. ನೀವು ಬರತ್ತೀರಿ ಧಾರವಾಡ ಹುಬ್ಬಳ್ಳಿ ಹೋಗ್ಬೇಕಂದ್ರೆ ಇದು ಪ್ಲ್ಯಾನ್ ನೀವು ಎಕ್ಸಿಕ್ಯೂಟ್ ಮಾಡ್ಬೋದು. ಮತ್ತು ಒಂದಷ್ಟು ಮಂದಿ ಬೆಂಗಳೂರಿಗೆ ಹೋಗೋರು ರಾಣಿ ಚೆನ್ನಮ್ಮನೂ ತೊಗೋತಾರೆ. ಬಟ್ ನಾನು ನಿಮ್ಗೆ ರಾಣಿ ಚೆನ್ನಮ್ಮ ಯಾಕೆ ಹೇಳತ್ತಿಲ್ಲ ಅಂದ್ರೆ ಒಮ್ಮೊಮ್ಮೆ ಡಿಲೇ ಆತಂದ್ರೆ ನಡೀತೈತಿ. ಬೇಕಾದ್ರೆ ನೀವು ರಾಣಿ ಚೆನ್ನಮ್ಮನ ತೊಗೋಬೋದು, ಬೆಳಗಾವಿ ಸೂಪರ್ ಫಾಸ್ಟ್ ತೊಗೋಬೋದು. ಬಟ್ ನಾವು ಪ್ರಿಫರ್ ಮಾಡೀವಿ ಬೆಳಗಾವಿ ಸೂಪರ್. ಇಲ್ಲೇ ಇದ್ರದ ಲೋಕೋ ರಿವರ್ಸಲ್ ಆಗತ್ತೆ ರೀ, ಯಾಕಂದ್ರೆ ಮುಂದೆ ಹುಬ್ಬಳ್ಳಿ ಲೈನ್ ಇರೋದ್ರಿಂದ ಬೆಳಗಾವಿ ಸೈಡ್ ಹೋಗುತ್ತಿದೆ. ಬೆಳಗಾವಿಯಿಂದ ಮುಂದೆ ನಾನು ನಿಮ್ಗೆ ರೂಟ್ ಹೇಳಿಬಿಟ್ಟೆ. ಲೋಕೋ ರಿವರ್ಸಲ್ ಒಂದು 10ರಿಂದ 15 ನಿಮಿಷ ಇರ್ತದೆ. ಬಟ್ ಲಘುನ ತೆಗೆದು ಚುಟ್ಕಿ ಹೊಡಿದ್ರಾಗ ತೆಗೆದ್ರು ನೋಡ್ರಿ, ಭಾಳ ಫಾಸ್ಟ್ ಆಗುತ್ತೆ ವರ್ಕ್. ಯಾಕಂದ್ರೆ ಇದು ಮುಂದೆ ನಿಜಾಮುದ್ದೀನ್ ಮುಟ್ಬೇಕಲ್ಲ, ಅದ್ರ ಸಂಬಂಧ. 20059 WDQ4.
ಬೆಳಗಾವಿ ಮೈಸೂರು, ಮೈಸೂರು ಬಾಗಲಕೋಟ್. ಖಾಲಿನೇ ಐತಿ, ಜನರಲ್ ಆರಾಮ್ ಖಾಲಿ ಐತಿ, ಆರಾಮ್ ಹೋಗ್ಬೋದು ನೀವು ಇದ್ರಾಗ.
Goa express के लिए जबरदस्त भीड़ है भाई यहाँ। मैंने सोचा नहीं था इतने लोग वेट कर रहे हैं। हाँ यार, पेड़ लगा दिए।
ಗೋವಾ ಎಕ್ಸ್ಪ್ರೆಸ್ಸು ಒಂದು ಮೋಸ್ಟ್ ಡಿಮ್ಯಾಂಡಿಂಗ್ ಗಾಡಿ ರೀ. ಬೆಳಗಾವದಿಂದ ನಿಮಗೆ ಡೈಲಿ ಟ್ರೈನ್ ಸಿಗುತ್ತಿದೆ ದಿಲ್ಲಿಗೆ ಹೋಗಾಕ. ಮತ್ತು ನೀವೇನಾರ ನಾರ್ಮಲಾಗಿ ಇನ್ನೊಂದೆರಡು ಯಾವಾರ ಟ್ರೈನ್ ಆಪ್ಷನ್ ನೋಡ್ತೀರಂದ್ರೆ ಸಂಪರ್ಕ ಅಂತ ಸಿಗ್ತಾವ. ಮತ್ತು ಬಿಟ್ರೆ ಸಹ ಇದು ಸಿಗುತ್ತೆ, ಯಾವ್ದಾದ್ರು ಸ್ವರ್ಣ ಜಯಂತಿ ಸಿಗುತ್ತೆ. ನಾವೀಗ ಅರೈವ್ ಆಗಿದ್ದೀವಿ 1 ಅವರ್ ಡಿಲೇ ಆಗಿ, 1 ಅವರು ಇಲ್ಲ, 8:12 ಆಗತೈತಿ. 7:30ಗೆ ಟೈಮಿಂಗ್ ಇತ್ತು, 42 ನಿಮಿಷ ಡಿಲೇ ಆಗೈತಿ. ಈಗ ನಮ್ದು ನೆಕ್ಸ್ಟ್ ಟ್ರೈನ್ ಐತಿ ಬೆಳಗಾವಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್. ಅದು 3 ನಂಬರ್ ಪ್ಲಾಟ್ಫಾರ್ಮ್ ಒಳಗೆ ಫಿಕ್ಸ್ ನಿಂತ ಇರುತ್ತೆ. 20654 ಬೆಳಗಾವಿಯಿಂದ Bengaluru super fast overnight king ರೀ ಇದು. ವಾಸ್ಕೋದಿಂದ ನಿಜಾಮುದ್ದೀನ್ ಬರುವಂಥ ಗೋವಾ ಎಕ್ಸ್ಪ್ರೆಸ್ ಜರ್ನಿಯನ್ನು ನಾವು ಇಲ್ಲಿಗೆ ಇಡೋಣಂತ್ರಿ. ನಿಮಗೆ ನೆಕ್ಸ್ಟ್ ವಿಡಿಯೋ ಒಳಗೆ ನೋಡಕ್ಕೆ ಸಿಗುತ್ತೆ Belagavi Bengaluru super fast express video. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.